ನಮಸ್ಕಾರ ಸ್ನೇಹಿತರೆ, ಜನ ಮರುಳೋ ಜಾತ್ರೆ ಮರುಳೋ ಒಂದೂ ಗೊತ್ತಾಗ್ತಾ ಇಲ್ಲ. ನಾನು ಯಾಕಿವತ್ತು ಈ ರೀತಿ ಹೇಳ್ತಿದ್ದೀನಿ ಅಂದರೆ ಸ್ನೇಹಿತರೆ, ನಿಜಕ್ಕೂ ಕೂಡ ಎಷ್ಟೋ ಜನ ಇವತ್ತು ರಾಯರ ವಿಚಾರದಲ್ಲಿ ಇಲ್ಲ ಸಲ್ಲದ ವಿಚಾರಗಳನ್ನು ಜನಗಳಿಗೆ ಗೊತ್ತಿಲ್ಲದೆ ಇರುವಂತಹವರಿಗೆ ತಲುಪಿಸ್ತಾ ಇದ್ದಾರೆ. ಯಾಕೆ ಈ ಥರ ಮಾಡ್ತಿದ್ದೀರಾ ದಯವಿಟ್ಟು ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಆದರೆ ನಾನು ಮುಖ್ಯವಾಗಿ ಒಂದು ವಿಚಾರ ಫಸ್ಟಿಗೆ ನಾನು ನಿಮಗೆ ಹೇಳ್ಬಿಡ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ರಾಯರ ಬಗ್ಗೆ ನೀವು ಹೆಚ್ಚೆಚ್ಚು ಮಾಹಿತಿ ಬೇಕು ಅಂತ ಹೋದರೆ ಸೋಷಿಯಲ್ ಮೀಡಿಯಾ ಹಿಂದೆ ಹೋಗೋದನ್ನು ಬಿಟ್ಬಿಡಿ ಫಸ್ಟು. ರಾಯರಿಗೆ ಸಂಬಂಧಪಟ್ಟಂತೆಯೇ ವೆಬ್ಸೈಟ್ಗಳಿದೆ, ಅಲ್ಲಿ ನಿಮಗೆ ಬೇಕಾದಂತಹ ಎಲ್ಲ ಮಾಹಿತಿ ಕೂಡ ಸಿಗುತ್ತೆ. ಆ ಎಲ್ಲ ವೆಬ್ಸೈಟ್ಗಳ ನಾನು ಒಂದು ಲಿಂಕನ್ನು ಕೂಡ ಹಾಕ್ತೀನಿ, ಹಾಗೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಅದರಲ್ಲಿ ನೀವು ಯಾವ ವಿಚಾರ ಬೇಕಿದ್ದರೂ ನೀವು ನಿಮಗೆ ಸರಳವಾಗಿ ಸಿಗುತ್ತೆ. ಅದು ಬಿಟ್ಟು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ತುಂಬಾ ರಾಯರ ಬಗ್ಗೆ ಅದು ಒಂದು ಚೂರು ಮನಸ್ಸಿಗೆ ಇಷ್ಟ ಆಗ್ತಿಲ್ಲ. ಪೂಜೆಗಳ ಬಗ್ಗೆ ಬೇಡವಾಗದೇ ಇರುವಂತಹ ಎಷ್ಟೋ ಮಾಹಿತಿ ಜನಗಳಿಗೆ ತಲುಪಿಸ್ತಿದ್ದಾರೆ. ದಯವಿಟ್ಟು ಅದನ್ನೆಲ್ಲ ನಿಲ್ಲಿಸಿ. ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂದರೆ, ಫಸ್ಟು ನಾನು ರಾಯರ ಒಂದು ಕೆಲವೊಂದು ಏನು ಯೂಟ್ಯೂಬ್ ಚಾನಲ್ಲು ಆ ಥರದ್ದೆಲ್ಲ ನಾನು ಹೇಳ್ಬಿಡ್ತೀನಿ, ಆಮೇಲೆ ವಿಚಾರಕ್ಕೆ ಬರ್ತೀನಿ ಸ್ನೇಹಿತರೆ. ನೋಡಿ, ನಿಮಗೆ ಯಾವುದೇ ಸೇವೆಗಳ ಬಗ್ಗೆ ಮಾಹಿತಿ ಬೇಕಿದ್ದರೆ ಎಸ್ ಆರ್ ಎಸ್ ಮಠ ಅನ್ನುವಂತಹ ಸೋಷಿಯಲ್ ಮೀಡಿಯಾ ಅಂದರೆ ಏನು ಎಸ್ ಆರ್ ಎಸ್ ಮಠ ಅನ್ನುವಂತಹ ವೆಬ್ಸೈಟ್ ಲಿಂಕ್ ಇದೆ, ಅದಕ್ಕೆ ಹೋಗಿಬಿಟ್ಟು ನೀವು ಬೇಕಾಗಿರುವಂತಹ ಎಲ್ಲ ಸೇವೆಗಳ ಮಾಹಿತಿ ಅದರೊಳಗೆ ಸಿಗುತ್ತೆ ನಿಮಗೆ. ಆ ಒಂದು ವೆಬ್ಸೈಟ್ಗೆ ನೀವು ಹೋಗಬಹುದು ನಿಮಗೆ ಸೇವೆಗಳ ಮಾಹಿತಿಗೋಸ್ಕರ. ಹಾಗೆ ರಾಯರ ಬಗ್ಗೆ ಯಾವುದೇ ಪ್ರಶ್ನೆ ಇರ್ಬೋದು, ದಿನನಿತ್ಯದ ಪೂಜೆ, ದಿನನಿತ್ಯದ ಮಂಗ ಮಹಾಮಂಗಳಾರತಿ, ಆಮೇಲೆ ದಿನನಿತ್ಯದ ರಾಯರ ಮಠದಲ್ಲಿ ನೀಡುವಂತಹ ಪ್ರತಿಯೊಂದು ಸೇವೆಗಳ ಮಾಹಿತಿ, ಮಾ ಸೇವೆಗಳ ಒಂದು ಪೂರ್ಣವಾದಂತಹ ವಿವರಗಳು ಕೂಡ ಮಂತ್ರಾಲಯ ವಾಹಿನಿ ಎಂಬುವಂತಹ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ ಸ್ನೇಹಿತರೆ. ನಿಮಗೆ ಪ್ರತಿಯೊಂದು ಸಿಗುತ್ತೆ. ಪ್ರತಿದಿನ ನಡೆಯುವಂತಹ ಪೂಜೆಗಳು ಕೂಡ ನೋಡ್ಬೋದು, ಕಣ್ಣಾರೆ ನೋಡ್ಬೋದು, ಲೈವಲ್ಲಿ ಕೂಡ ನೋಡ್ಬೋದು. ವಿಶೇಷವಾಗಿ ಯಾವುದಾದ್ರೂ ಪೂಜೆಗಳಿದ್ರೆ ಲೈವಲ್ಲೇ ಇರುತ್ತೆ ಮಂತ್ರಾಲಯ ವಾಹಿನಿಯಲ್ಲಿ. ಹಾಗೆ ನಿಮಗೆ ಮುಖ್ಯವಾಗಿ ಇನ್ನೊಂದು ಮಾಹಿತಿ ಏನು ಅಂದರೆ, ನಿಮಗೆ ಯಾವುದೇ ವಿಚಾರದಲ್ಲಿ ರಾಯರ ಪೂಜೆ ವಿಚಾರದಲ್ಲಿರ್ಬೋದು, ರಾಯರ ಒಂದು ಏನೇ ಒಂದು ಮಾಹಿತಿ ಬೇಕು ಅಂದ್ರೂ ಪ್ರತಿ ಭಾನುವಾರ ಧಾರ್ಮಿಕ ಪ್ರಶ್ನೋತ್ತರ ಅನ್ನುವಂತಹ ಒಂದು ಒನ್ ಅವರ್ ಒಂದು ಪ್ರೋಗ್ರಾಮ್ ಬರುತ್ತೆ. ಅದರಲ್ಲಿ ನೀವು ಕೇಳಿರುವಂತಹ ಪ್ರಶ್ನೆಗೆ ನೇರವಾಗಿ ರಾಯರ ಮಠದ ಮೂಲ ಅರ್ಚಕರೇನಿದ್ದಾರೆ ಈ ಅವರೇನೇ ನಮಗೆ ಪ್ರತಿಯೊಂದರ ಮಾಹಿತಿ ಕೂಡ ಕೊಡ್ತಾರೆ. ಧಾರ್ಮಿಕ ಪ್ರಶ್ನೋತ್ತರ ಮಾಹಿತಿ ಎನ್ನುವಂತಹ ಒಂದು ಸಂಚಿಕೆ ಪ್ರತಿ ಭಾನುವಾರ ಬರುತ್ತೆ. ಆ ಒಂದು ಒಂದು ಸಂಚಿಕೆ ಮಂತ್ರಾಲಯ ವಾಹಿನಿ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ ನಮಗೆ. ನಿಮ್ಮ ಪ್ರಶ್ನೆಯನ್ನು ಕೂಡ ನೀವು ಕೇಳಿ ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ನೇರವಾಗಿ ಮಠದಿಂದಲೇ ತಿಳ್ಕೊಳ್ಬಹುದು. ಇದು ಒಂದಿದೆ. ಹಾಗೆ ವಾಟ್ಸಪ್ ಚಾನಲಲ್ಲಿ ನಮ್ಮ ಗುರುರಾಯರು ಅನ್ನುವಂತಹ ಒಂದು ಪೇಜ್ ಇದೆ, ಅದನ್ನು ಕೂಡ ನೀವು ಫಾಲೋ ಮಾಡಿದ್ರೆ ಪ್ರತಿದಿನ ರಾಯರ ಅಲಂಕಾರದ ಫೋಟೋ, ರಾಯರ ಮಹಾಮಂಗಳಾರತಿಯ ವಿಡಿಯೋ, ವಿಶೇಷವಾದಂತಹ ಪೂಜೆಗಳ ವಿಡಿಯೋ ಪ್ರತಿಯೊಂದು ಕೂಡ ಹಾಕ್ತಾರೆ. ಅದರಲ್ಲೂ ಕೂಡ ನಮಗೆ ಪ್ರತಿಯೊಂದು ಸಿಗ್ತಾ ಹೋಗುತ್ತೆ. ನಿಮ್ಗೆ ಯಾವ ರೀತಿ ಬೇಕಾದರೂ ಕೂಡ ಎಲ್ಲ ಒಂದು ಸೋಷಿಯಲ್ ಮೀಡಿಯಾಗಳ ಒಂದು ಇದು ಕೂಡ ರಾಯರ ಮಠದ ಒಂದು ಪೇಜ್ ಇದೆ. ನೀವು ಎಲ್ಲವನ್ನು ಕೂಡ ಫಾಲೋ ಮಾಡ್ಬೋದು. ಫೇಸ್ಬುಕ್ಕಲ್ಲಿ ಕೂಡ ಇದೆ. ಎಲ್ಲವನ್ನು ಫಾಲೋ ಮಾಡೋದ್ರಿಂದ ನಮಗೆ ಪ್ರತಿಯೊಂದರ ವಿಚಾರ ಕೂಡ ಸಿಗುತ್ತೆ. ಯಾಕೆ ಈ ವಿಚಾರವನ್ನು ನಾನು ನಿಮಗೆ ಹೇಳ್ತಿದ್ದೀನಿ ಅಂದರೆ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಮೊದಲೇ ಹೇಳ್ದಂಗೆ ಜಾತ್ರೆ ಮರುಳು ಜನ ಮರುಳು ಒಂದು ಗೊತ್ತಿಲ್ಲ. ರಾಯರನ್ನು ರಾಯರ ಹೆಸರನ್ನು ಬಳಸ್ಕೊಂಡು ಹೆಣ್ಮಕ್ಳು, ಅದರಲ್ಲೂ ಕೂಡ ನಾವು ರಾಯರು ನಿಮಗೆ ಒಳ್ಳೇದು ಮಾಡ್ತಾರೆ, ರಾಯರ ಫೋಟೋಯಿಂದ ಹೂ ಬೀಳುವಂತೆ ನಾವು ರಾಯರ ಕೈಲಿ ಮಾಡಿಸ್ತೀವಿ. ಏನು ಅಂದ್ಕೊಂಬಿಟ್ಟಿದ್ದೀರಾ ನೀವು ರಾಯರನ್ನು? ನನಗಂತೂ ಗೊತ್ತಾಗ್ತಿಲ್ಲ. ಯಾಕೆ ನಿಮ್ಮಪ್ಪ ಅಮ್ಮನ ಹತ್ರ ನೀವು ಹೀಗೆ ಹೀಗೆ ಕೇಳ್ತೀನಿ ಅಂದ್ಬಿಟ್ಟು ರಾಯರ ಹತ್ರ ಕೂಡ ಹಾಗೆ ಕೇಳೋಕ್ಕಾಗುತ್ತಾ? ಏನು ಕೈ ಮುಕ್ಕೊಂಡು ನಿಂತ್ಕೊಂಬಿಟ್ಟು ಇವತ್ತು ನನಗೂ ಬೇಕು, ಯಾಕೆ ಕೊಡಲ್ಲ ನೀವು, ಏನಕ್ಕೆ ಕೊಡಲ್ಲ ನೀವು, ನನಗೆ ಈ ಕೆಲ್ಸಕ್ಕೂ ಬೇಕು, ಇದೆಲ್ಲ ಕೇಳೋದು ತಪ್ಪಲ್ವಾ? ಅವರು ಯತಿಗಳು, ಸ್ವಲ್ಪ ಅವ್ರಿಗೆ ಶ್ರದ್ಧಾ ಭಕ್ತಿಯಿಂದ ಕೇಳೋ ರೀತಿಯಲ್ಲಿ ನಿಮ್ಮ ಕಷ್ಟಕ್ಕೆ ಕೇಳಿ. ಎಲ್ಲರಿಗೂ ಕೂಡ ಅವರವರ ಕಷ್ಟ ಅವರವರೇ ಕೇಳ್ಕೊಳ್ಳೋದ್ರಿಂದ ಒಳ್ಳೆಯ ಪುಣ್ಯ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ನೀವು ರಾಯರನ್ನ ಏನು ಅಂದ್ಕೊಂಡಿದ್ದೀರೋ ನನಗಂತೂ ಗೊತ್ತಿಲ್ಲ. ಫೋಟೋ ಇಟ್ಬಿಟ್ಟು ಹೂ ಬೀಳೋ ಅಂತೆ ಮಾಡೋದು, ನಾವು ರಾಯರ ಕೈಲಿ ಹೂವನ್ನ ಕೊಡಿಸ್ತೀವಿ, ನಮ್ಮ ಮನೇಲಿ ರಾಯರಿದ್ದಾರೆ, ಅವರು ನಿಮ್ಮ ಮನೇಲಿ ಇರ್ತಾರೆ, ನಿಮ್ಮ ಭಕ್ತಿಗೆ ಇರ್ತಾರೆ, ಆದರೆ ಅದೆಲ್ಲ ಮಾಡೋದು ತಪ್ಪಲ್ವಾ? ನೀವೇ ಹೂವನ್ನು ಇಟ್ಟು ಅದು ಯಾವ ರೀತಿ ಬೀಳಿಸ್ತೀರೋ ನನಗಂತೂ ಗೊತ್ತಾಗ್ತಿಲ್ಲ. ನಮಗೂ ಕೊಡ್ತಾರೆ, ಯಾವಾಗಲೋ ಒಂದು ಸರಿ ಕೊಡ್ತಾರೆ, ಪ್ರತಿನಿತ್ಯ ಕೊಡ್ತಾರಾ? ಅದು ಸಾಧ್ಯ ಇಲ್ಲ. ಇಡೋ ಸಮಯದಲ್ಲಿ ನಾವಿಟ್ಟಾಗ ಅದು ಯಾವ ರೀತಿ ಇಟ್ಟಿರ್ತೀವಿ ಅನ್ನೋದನ್ನ ಫಸ್ಟು ಮನವರಿಕೆ ಮಾಡ್ಕೊಳ್ಳಿ. ಆ ರೀತಿಯಲ್ಲೆಲ್ಲ ನೀವು ಜನಗಳಿಗೆ ಇಲ್ಲ ಸಲ್ಲದನ್ನು ರಾಯರ ಬಗ್ಗೆ ದಯವಿಟ್ಟು ಈ ಮೂಢನಂಬಿಕೆಗಳನ್ನು ಹುಟ್ಟಿಸ್ಬೇಡಿ. ರಾಯರ ಕೈಲಿ ನಾವು ಮಾಡಿಸ್ತೀವಿ, ನಮ್ಮ ಮನೇಲಿ ರಾಯರಿದ್ದಾರೆ ಅನ್ನುವಂತಹ ಮೂಢರು ಹೆಚ್ಚಾಗ್ತಾ ಹೋಗ್ತಿದ್ದಾರೆ. ಅಂಥವ್ರನ್ನ ನಂಬುವಂತಹ ಇನ್ನಷ್ಟು ಮೂಢರು ಹೆಚ್ಚಾಗ್ತಾನೆ ಹೋಗ್ತಿದ್ದಾರೆ. ಇದಕ್ಕೆ ಏನು ಹೇಳಬೇಕು, ದಯವಿಟ್ಟು ಈ ಥರದ್ನೆಲ್ಲ ಮಾಡಬೇಡಿ. ನನಗಂತೂ ಗೊತ್ತಾಗ್ತಿಲ್ಲ. ರಾಯರಂತಹ ಮಹಾಮಹಿಮರು ಎಷ್ಟೋ ದೊಡ್ಡ ದೊಡ್ಡ ಜ್ಞಾನಿಗಳಿಗೆ ಕಂಡಿಲ್ಲ. ಅಂಥದ್ರಲ್ಲಿ ಈ ಥರ ಎಲ್ಲ ಅವರು ಕೂಡ ನಡೆಸಿಲ್ಲ. ನಾವು ಹೂ ಕೇಳ್ತೀವಿ, ರಾಯರ ಕೈಲಿ ಅದು ಮಾಡಿಸ್ತೀವಿ ಇದು ಮಾಡಿಸ್ತೀವಿ, ಅವರು ಕೂಡ ದೊಡ್ಡ ದೊಡ್ಡ ಜ್ಞಾನಿಗಳಾಗಿದ್ದರೂ ಕೂಡ ಅವ್ರು ಈ ಥರ ಎಲ್ಲ ಮಾಡಿಲ್ಲ. ಅಂಥದ್ರಲ್ಲಿ ನೀವ್ಯಾಕೆ ಈ ಹೆಣ್ಮಕ್ಳು ಈ ಥರ ರಾಯರ ಹೆಸರನ್ನು ಉಪಯೋಗಿಸ್ಕೊಂಡು ಈ ಥರ ಎಲ್ಲ ಹೂ ಕೇಳೋದು, ಅವ್ರ ಕೈಲಿ ನಾನು ಈಗ ಮಾಡಿಸ್ಬಿಡ್ತೀನಿ ಹಂಗೆ ಮಾಡಿಸ್, ಇದೆಲ್ಲ ಬೇಡ. ಇದೆಲ್ಲ ದಯವಿಟ್ಟು ನಿಲ್ಲಿಸ್ಬಿಡಿ ಇಷ್ಟಕ್ಕೇನೆ. ಭಕ್ತಿ ಇದ್ದೆಡೆ ರಾಯರು ಭಕ್ತರನ್ನು ಕಾಪಾಡ್ತಾರೆ, ಸ್ವಪ್ನದಲ್ಲಿ ಸೂಚನೆ ಕೊಡ್ತಾರೆ. ಅದು ಬಿಟ್ಟರೆ ಇನ್ಯಾವ ಚೇಷ್ಟೆಗೂ ಕೂಡ ರಾಯರು ಒಲಿಯೋದಿಲ್ಲ. ಒಂದು ತುಳಸಿ ದಳವನ್ನು ಹಾಕಿದ್ರೆ ಸಾಕು, ಇಲ್ವಾ ಭಕ್ತಿಯಿಂದ ಬೇಡಿದ್ರೆ ಸಾಕು, ನಮ್ಮ ರಾಯರು ಕರುಣೆಯನ್ನು ತೋರ್ತಾರೆ. ಆದರೆ ನಂಬಿಕೆ ಮುಖ್ಯ, ಆಡಂಬರ ಅಲ್ಲ. ಅವರ ಸಂತೋಷಕ್ಕೆ ಆಗ್ತಾರಷ್ಟೆ, ಆದರೆ ರಾಯರನ್ನು ಕೇಳೋದಿಲ್ಲ. ದೊಡ್ಡ ದೊಡ್ಡ ದಾಸರು ಅವರನ್ನು ಬರೀ ಧ್ಯಾನ ಮಾಡ್ತಿದ್ರು, ಅವರಿಗೇನೆ ರಾಯರು ಗೋಚರಿಸ್ತಿದ್ದಿದ್ದು ಉಂಟು. ಆದರೆ ಅವರಿಗೆ ಸಮಾನ ನಾವು. ಇವರು ಯಾಕೀಗೆ ಮಾಡ್ತಿದ್ದಾರ ನನಗಂತೂ ಗೊತ್ತಿಲ್ಲ. ನಗು ಬರುತ್ತೆ ನನಗೆ. ರಾಯರ ಬಗ್ಗೆ ಮೊದಲು ತಿಳ್ಕೊಳ್ಳಿ, ನಂತರ ಇಂಥ ಚೇಷ್ಟೆ ಮಾಡೋದಿಲ್ಲ ನೀವು. ಯಾವ ರೀತಿ ಆಗೋಗಿದೆ ಅಂದರೆ, ನಾವು ಗ್ರಾಮ ದೇವತೆಗಳ ಬಳಿ ಅಥವಾ ಒಂದು ಕ್ಷುದ್ರ ದೇವತೆಗಳ ಬಳಿ ಹೂ ಕೊಡು ಅಂತ ಕೇಳೋ ರೀತಿಯಲ್ಲಿ ರಾಯರನ್ನು ನಾವು ಈ ಇತ್ತೀಚಿನ ದಿನಗಳಲ್ಲಿ ನಾವು ತೋರಿಸ್ಪಡ್ತಾ ಇದ್ದೀವಿ. ಅದನ್ನು ಮೊದಲು ಬಿಟ್ಬಿಡಿ. ರಾಯರು ಮೊದಲೇ ಯತಿಗಳು, ಅವರಿಗೆ ನಾವು ಹೆಣ್ಣು ಮಕ್ಕಳು ಮಾಡುವಂತಹ ಪೂಜೆ ಸಲ್ಲೋದಿಲ್ಲ. ಅಂಥದ್ರಲ್ಲಿ ರಾಯರು ಜಾತಿ, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಭೇದ ಭಾವ ಇಲ್ಲದೇ ಯಾರೇ ಕೈ ಮುಗಿದು ರಾಯರನ್ನು ಬೇಡ್ಕೊಂಡು ಪೂಜೆ ಮಾಡಿದ್ರೂ ಕೂಡ ಆ ನನ್ನಪ್ಪ ಕರುಣಾಮೂರ್ತಿಗಳು ಅವರು ಅದನ್ನೆಲ್ಲನೂ ಸ್ವೀಕರಿಸ್ತಾರೆ ಅಂದಾಗ ನಾವು ಖುಷಿ ಪಡಬೇಕು. ಅವರು ಯತಿಗಳು ತುಂಬ ಮಡಿ, ಅದರಲ್ಲೂ ನಾವು ರಾಯರನ್ನು ಪೂಜಿಸ್ತಿದ್ದೀವಿ. ಅದು ನಮ್ಮ ಮನಸ್ಸಿಗೆ ಸಮ್ ಸಮಾಧಾನ ಆಗೋ ರೀತಿಯಲ್ಲಿ ಪೂಜಿಸಬೇಕು. ಇನ್ಯಾರೋ ಒಂದೇನೋ ಹೇಳ್ತಾರೆ, ಹೂ ಕೇಳ್ತಾರೆ, ಅದೆಲ್ಲ ನಂಬೇಡಿ ದಯವಿಟ್ಟು. ಹಾಗೆ ಇತ್ತೀಚಿನ ಸೋಷಿಯಲ್ ಮೀಡಿಯಾಗಳಲ್ಲಿ ರಾಯರಿಗೂ ಬೂದ್ಗುಂಬಳಕಾಯಿ ದೀಪ ಹಚ್ಚೋದು, ಬೆಲ್ಲದ ದೀಪ ಹಚ್ಚೋದು, ನಿಂಬೆಹಣ್ಣಿನ ದೀಪ, ದಯವಿಟ್ಟು ಹೇಳ್ತೀನಿ ಸ್ನೇಹಿತರೆ, ಇದೆಲ್ಲವನ್ನ ಮೊದಲು ಬಿಟ್ಬಿಡಿ. ಇದ್ಯಾವುದು ಕೂಡ ರಾಯರಿಗೆ ಸಲ್ಲೋದಿಲ್ಲ. ಅವರು ಯತಿಗಳು, ಅವರಿಗೆ ಬೆಲ್ಲದ ದೀಪ ಅಥವಾ ಏನು ಬೂದುಗುಂಬಳಕಾಯಿ ದೀಪ, ನಿಂಬೆಹಣ್ಣಿನ ದೀಪ ಇದನ್ನೆಲ್ಲ ಹಚ್ಚುತ್ತಾರ. ರಾಯರಿಗೆ ಬೇಕಾಗಿರೋದು ಶುದ್ಧ ಮನಸ್ಸಿನ ಭಕ್ತಿ. ಅದರಲ್ಲೂ ನೋಡಿ, ನೀವು ರಾಯರಿಗೆ ಏನಾದರೂ ಪೂಜೆ ಮಾಡ್ತೀನಿ ಅಂದರೆ ನಾನು ಒಂದು ಸಣ್ಣದಾದಂತಹ ವಿವರವನ್ನು ಕೊಡ್ತೀನಿ. ಮೊದಲಿಗೆ ಬೆಳಗ್ಗೆ ಎದ್ದು ಶುಚೀಭೂತರಾಗಿ ಮನೆಯನ್ನು ಶುಚಿ ಮಾಡಿಕೊಂಡು ರಾಯರ ಫೋಟೋ ಇರಲಿ ಇಲ್ಲದೆ ಹೋಗಲಿ, ರಾಯರ ಹೆಸರನ್ನು ಹೇಳಿ ಒಂದು ಚಿಕ್ಕದಾದಂತಹ ನಿಮ್ಮ ದೇವರ ಮನೆಯಲ್ಲಿ ಸಾರಿಸ್ಕೊಂಡು ಚಿಕ್ಕದಾದಂತಹ ಒಂದು ರಂಗೋಲಿಯನ್ನು ಬಿಟ್ಟು ಅಲ್ಲಿ ಎರಡು ದೀಪವನ್ನು ಇಟ್ಟು, ಹಸುವಿನ ತುಪ್ಪ ಅಂದರೆ ರಾಯರಿಗೆ ತುಂಬ ಪ್ರಿಯ, ಹಸುವಿನ ತುಪ್ಪ ಹಾಕ್ಬೋದು ಅಥವಾ ನಂದಿನಿ ತುಪ್ಪ ಹಾಕ್ಬೋದು. ನೀವು ಅದನ್ನು ಪದೇ ಪದೇ ಕಾಯಿಸೋಕ್ಕೆ ಹೋಗಬೇಡಿ, ಸುಮ್ಮನೆ ಬಿಸಿಗಿಡಿದ್ರೆ ಸಾಕು, ಅದು ಗಟ್ಟಿ ಆಗಿರೋದು ನೀರು ಹಾಕ್ ನೀರು ಥರ ಆಗುತ್ತೆ. ಆ ತುಪ್ಪದಿಂದ ಎರಡು ತುಪ್ಪದ ದೀಪವನ್ನು ಹಚ್ಚಿ. ರಾಯರು ಗಂಧ ಪ್ರಿಯರು, ಗುರುಗಳಿಗೆ ಅರ್ಶಿನ ಕುಂಕುಮ ಅನ್ನೋದು ಸಲ್ಲೋದಿಲ್ಲ. ಆದ್ದರಿಂದ ಗುರುಗಳಿಗೆ ಅರ್ಶಿನ ಕುಂಕುಮ ಹಚ್ಚಬೇಡಿ, ಗಂಧ ಪ್ರಿಯರು ಅವರು, ಗಂಧವನ್ನು ಮಾತ್ರನೇ ಹಚ್ಚಿ. ಹಾಗೆ ರಾಯರು ತುಳಸಿ ಪ್ರಿಯರು, ಆದ್ದರಿಂದ ನೀವು ಗುರುಗಳಿಗೆ ತುಳಸಿಯ ಮಾಲೆಯನ್ನು ಹಾಕಿ. ಮಾಲೆ ಹಾಕೋಕೆ ಹಾಕಿಲ್ಲ ಅಂದರೂ ಒಂದು ತಳ ಒಂದು ದಳ ತುಳಸಿಯನ್ನು ಇಡಿ. ಪ್ರಸಾದಕ್ಕೆ ಹಣ್ಣು, ಹಂಪಲು, ಪಂಚಾಮೃತ, ತುಳಸಿ ನೀರು, ಎಳನೀರು ಈ ರೀತಿಯಲ್ಲಿ ಇಡಿ. ಅದು ಬಿಟ್ಟು ಒಗ್ಗರಣೆ ಹಾಕಿರೋದು, ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋವಂತಹದ್ದು ಇದು ಯಾವುದನ್ನು ಕೂಡ ಇಡಬೇಡಿ. ಹಾಗೆ ಯಾವುದೇ ಕಾರಣಕ್ಕೆ ಯಾವುದೇ ಕಾರಣ ಆದರೂ ಸರಿ ಕೋರಿಕೆಗಾಗಿ ಪೂಜೆಯನ್ನು ಮಾಡಬೇಡಿ, ಸೇವೆಗಾಗಿ ಮಾತ್ರನೇ ಪೂಜಿಸಿ. ಎಲ್ಲವೂ ಕೂಡ ಗುರುಗಳಿಗೆ ಗೊತ್ತಿರುತ್ತೆ, ನಮಗೇನು ಬೇಕು ಏನು ಬೇಡ, ನಮ್ಮ ಕಷ್ಟ ಏನು ನಮ್ಮ ಸುಖ ಏನು ಪ್ರತಿಯೊಂದು ಗುರುಗಳಿಗೆ ಗೊತ್ತಿರುತ್ತೆ. ಆದ್ದರಿಂದ ಕೋರಿಕೆಯಿಂದ ಯಾವುದೇ ಕಾರಣಕ್ಕೂ ಪೂಜೆ ಮಾಡಬೇಡಿ, ನಿಷ್ಕಲ್ಮಶವಾಗಿ ಭಕ್ತಿಯಿಂದ ಮಾತ್ರನೇ ಸೇವೆ ಮಾಡಿ. ರಾಯರು ನಿಜಕ್ಕೂ ಕೂಡ ನಿಮಗೆ ಅನುಗ್ರಹಿಸ್ತಾರೆ. ಹಾಗೆ ರಾಯರ ಸ್ತೋತ್ರವನ್ನು ಪ್ರತಿನಿತ್ಯ ಪ್ರತಿ ಕ್ಷಣ ಪಠಿಸಿ. ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಗುರುವಾರದ ದಿನ ರಾಯರ ಅಷ್ಟಾಕ್ಷರ ಮಂತ್ರವನ್ನು ನೀವು ಆದಷ್ಟು ಜಪಿಸಿ. ಅವರನ್ನು ಪೂಜೆ ಮಾಡುವ ಸಮಯದಲ್ಲಿ ಅವರ ನಾಮಲೇಖನವನ್ನು ಬರೀರಿ. ಇದೆಲ್ಲವೂ ಕೂಡ ಒಳ್ಳೆಯದೇ. ಈ ರೀತಿಯಲ್ಲಿ ಮಾಡೋದ್ರಿಂದ ರಾಯರ ಪೂಜೆ ಅನ್ನೋದು ರಾಯರಿಗೆ ಸಲ್ಲುತ್ತೆ. ಅದು ಬಿಟ್ಟು ರಾಯರಿಗೆ ಇಲ್ಲ ಸಲ್ಲದ ಬೂದುಗುಂಬಳಕಾಯಿ ದೀಪ ಹಚ್ಚೋದು, ತೆಂಗಿನಕಾಯಿ ದೀಪ ಹಚ್ಚೋದು, ನಿಂಬೆಹಣ್ಣಿನ ದೀಪ ಇದ್ಯಾವುದು ಕೂಡ ಮಾಡಬೇಡಿ. ರಾಯರಿಗೆ ಇರೋದು ಒಂದೇ ತುಪ್ಪದ ದೀಪ. ದಯವಿಟ್ಟು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಬೆಲ್ಲದಲ್ಲಿ ಹಚ್ಚೋದು, ಅಕ್ಕಿಯಲ್ಲಿ ಹಚ್ಚೋದು ಇದು ಯಾವುದು ಮಾಡಬೇಡಿ, ಇದು ಯಾವುದೂ ಸಲ್ಲೋದಿಲ್ಲ. ರಾಯರು ಯತಿಗಳವರು, ಅವರಷ್ಟು ಏನು ಮಡಿ ಅನ್ನೋದು ಇನ್ಯಾರಲ್ಲೂ ಇಲ್ಲ. ಅನ್ ಅಷ್ಟು ಅಂಥ ಮಡಿವಂತರು ಅವರು. ಅವರ ಮಡಿಯನ್ನು ನಾವು ಹಾಳು ಮಾಡೋದು ತಪ್ಪು. ಆದ್ದರಿಂದ ದಯವಿಟ್ಟು ಕೇಳ್ಕೊಳ್ತಿದ್ದೀನಿ, ಇತ್ತೀಚಿನ ಸೋಷಿಯಲ್ ಮೀಡಿಯಾಗಳಲ್ಲಿ ರಾಯರಿಗೆ ಇಲ್ಲ ಸಲ್ಲದ ದೀಪಗಳನ್ನ ಹಚ್ಚಿಸೋದು, ಹೂವನ್ನು ಕೇಳೋದು, ಇದನ್ನು ದಯವಿಟ್ಟು ಬಿಟ್ಬಿಡಿ ಹೆಣ್ಮಕ್ಳು. ನಾನು ಕೂಡ ಒಂದು ಹೆಣ್ಣು, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿದ್ದೀನಿ, ಆದರೆ ಯಾವ್ದು ಬೇಕೋ ಅದನ್ನು ಹಾಕಿ, ಎಲ್ಲವನ್ನ ಹಾಕೋಕ್ಕೆ ಹೋಗಬೇಡಿ. ತಿಳಿದವ್ರಿಗೆ, ತಿಳಿದಿರೋ ಅಂಥವ್ರು ತಿಳಿಸೋದನ್ನು ಬೇರೆ ಜನಗಳಿಗೆ ತಿಳಿಸೋ ರೀತಿಯಲ್ಲಿ ತಿಳಿಸಿ, ಇಲ್ಲ ಸಲ್ಲದನ್ನೆಲ್ಲ ದಯವಿಟ್ಟು ತಿಳಿಸ್ಬೇಡಿ. ಹಾಗೆ ರಾಯರುಗಳ ರಾಯರ ಒಂದು ಮಠದ ಒಂದು ಎಷ್ಟೋ ಪೇಜ್ಗಳಿದೆ, ದಯವಿಟ್ಟು ಅದರಲ್ಲೂ ಹೋಗಿ ಸರ್ಚ್ ಮಾಡಿ, ಪ್ರತಿಯೊಂದು ಸಿಗುತ್ತೆ ಸ್ನೇಹಿತರೆ. ದಯವಿಟ್ಟು ಇಲ್ಲ ಸಲ್ಲದ ಪೂಜೆಯನ್ನು ಮಾಡಿ ರಾಯರಿಗೆ. ನೀವು ಅವರ ಒಂದು ಮಾಡ್ತೀರಾ, ಆ ಕ್ಷಣಕ್ಕೆ ಫಲ ಸಿಗುತ್ತೆ, ಆದರೆ ಮುಂದೆ ಕಷ್ಟ ಅನುಭವಿಸ್ತೀರಾ. ದಯವಿಟ್ಟು ಆ ರೀತಿಯಲ್ಲಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಷ್ಟೋ ಲಕ್ಷಾಂತರ ಜನಕ್ಕೆ ರಾಯರ ಅನುಗ್ರಹ ಸಿಗ್ತಾ ಇದೆ, ಅಂಥದ್ರಲ್ಲಿ ನಾವು ಒಬ್ಬರು ಅನುಗ್ರಹವನ್ನು ಪಡೆಯೋಣ, ನಮಗೆ ಗೊತ್ತಿರೋ ರೀತಿಯಲ್ಲಿ ಮಾಡೋಣ. ಅದು ಬಿಟ್ಟು ಇನ್ಯಾವುದೋ ರೀತಿಯಲ್ಲಿ ಮಾಡೋದು ಅದೆಲ್ಲ ಬೇಡ. ನಿಮ್ಗೆ ಹಂಗೂ ತುಂಬ ಕಷ್ಟ ಇದೆಯಾ, ರಾಯರನ್ನ ಹತ್ರದಿಂದ ನೀವು ಅನುಗ್ರಹ ಪಡಿಬೇಕಾ, ಇದೇ ಮಾಡಿ. ಸಂಕಲ್ಪ ಸೇವೆ ಇದೆ, ದಯವಿಟ್ಟು ಮಾಡಿ ಸಂಕಲ್ಪ ಸೇವೆನ ಪ್ರತಿಯೊಬ್ಬರು ಮಾಡಿ. ಆ ಸೇವೆಯಿಂದ ಎಲ್ಲರಿಗೂ ಕೂಡ ಒಳಿತಾಗುತ್ತೆ. ಆ ಸೇವೆ ಬಗ್ಗೆ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಂಡು ಕೊಡ್ತೀನಿ ಸ್ನೇಹಿತರೆ. ಆಮೇಲೆ ಇನ್ನೊಂದು ವಿಚಾರ ಮುಖ್ಯವಾಗಿ ಹೇಳಬೇಕು ಅಂದ್ಕೊಂಡೆ ನಾನು. ವಾಟ್ಸಪ್ಪಲ್ಲಿ ಒಂದು ಗ್ರೂಪ್ ಇದೆ, ನಾನು ಕೂಡ ಅದನ್ನು ನೋಡ್ತಾ ಇರ್ತೀನಿ. ಏನಾಗಿತ್ತು ಅಂದರೆ, ಯಾರಾದರೂ ಅವರು ನಾವು ಪ್ರಶ್ನೆ ಕೇಳ್ತೀವಿ, ಅವ್ರಿಗದು ಇಷ್ಟ ಆಯಿತು ಆ ಪ್ರಶ್ನೆಗೆ ಅಂದರೆ ಉತ್ತರ ಕೊಡ್ತಾರೆ. ಅಕಸ್ಮಾತ್ ಅವ್ರಿಗೆ ಆ ಪ್ರಶ್ನೆ ಇಷ್ಟ ಆಗಿಲ್ಲ, ಅವ್ರಿಗೆ ಕ್ರಾಸ್ ಕ್ವಶನ್ಸ್ ಅನಿಸ್ತಾ ಇದೆ ಅಂದರೆ ಇಮಿಡಿಯೇಟ್ ಆ ಗ್ರೂಪಿಂದ ಅವ್ರನ್ನ ಆಚೆ ಹಾಕ್ಬಿಡ್ತಾರೆ. ಅದು ಯಾಕೆ ಹಾಗೆ ಮಾಡ್ತಿದ್ದೀರಾ, ನಿಮಗೆ ಗೊತ್ತಿದೆ ತಾನೇ, ಹೇಳ್ಕೊಳ್ತಿದ್ದೀರಾ ತಾನೇ ಎಲ್ಲ ಕಡೆ, ನನಗೆ ಗೊತ್ತು ರಾಯರ ಬಗ್ಗೆ, ಅದು ಗೊತ್ತು ಇದು ಗೊತ್ತು, ನಾನು ಹೇಳ್ತೀನಿ ನೀವು ಕೇಳಿ, ನಾನು ರಾಯರ ಭಕ್ತಳು, ಅದೆಲ್ಲ ತಪ್ಪು. ನೀವು ತಿಳ್ಕೊಂಡಿದ್ದೀರಾ, ನಿಮಗೆ ತಾಳ್ಮೆ ಮುಖ್ಯ. ಕೇಳ್ತಿದ್ದಾರೆ ಅಂದಾಗ ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಉತ್ತರ ಕೊಡಿ, ಇಲ್ವಾ ಅದಕ್ಕೆ ಬೇಡ ಬಿಟ್ಬಿಡಿ. ಯಾಕೆ ಗ್ರೂಪಿಂದ ಎಕ್ಸಿಟ್ ಮಾಡಿಸ್ತೀರಾ? ಅವರು ನಿಮ್ಮ ನೀವು ತಿಳ್ಕೊಂಡಿದ್ದೀರಾ ಅನ್ನೋ ಕಾರಣಕ್ಕೆ ತಾನೇ ನಿಮ್ಮ ಗ್ರೂಪ್ಗೆ ಬರ್ತಾರೆ. ಏಕೆಂದರೆ ಇದು ನನ್ನ ಸಬ್ಸ್ಕ್ರೈಬರ್ ವಿಚಾರದಲ್ಲಿ ಕೂಡ ನಡೆದಿದೆ. ನಾನು ನನ್ನ ಸಬ್ಸ್ಕ್ರೈಬರ್ ವಿಚಾರದಲ್ಲಿ ನಡೆದಿದೆ ಅಂತ ಈ ವಿಚಾರ ಎತ್ಕೊಂಡಿಲ್ಲ. ಆದರೆ ಅವರಿಗೆ ನನ್ನ ಈಗಿನ ಒಂದು ವಿಡಿಯೋನ ಅವ್ರು ನೋಡಿದ್ರೆ ನಿಜಕ್ಕೂ ಕೂಡ ಅರ್ಥ ಮಾಡ್ಕೊಳ್ತಾರೆ. ಅವ್ರಿಗೆ ಕೂಡ ನನಗೆ ಗೊತ್ತಿದೆ ಅನ್ನೋದು ಗೊತ್ತಿಲ್ಲ ಸಬ್ಸ್ಕ್ರೈಬರ್ಗೆ. ನಾನು ಲಾಸ್ಟು ಒಂದು ವೀಕಲ್ಲಿ ನೋಡಿದೆ, ಅವರು ಮೃತಿಕಾ ಪ್ರಸಾದದ ಬಗ್ಗೆ ಹೇಳ್ತಿದ್ರು. ಮೃತಿಕಾ ಪ್ರಸಾದನ ಕೊರಿಯರಲ್ಲಿ ತರಿಸ್ಕೊಂಡ್ರೆ ಸಾನ್ನಿಧ್ಯ ಬರಲ್ಲ ಅಂದರು. ನಾನು ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಕೈಯಿಂದ ಕೈಗೆ ಬದಲಾದರೆ ಮೃತಿಕಾ ಪ್ರಸಾದದ ಒಂದು ಇದು ಅಷ್ಟು ರಾಯರೇ ಬಂದು ನಮ್ಮ ಮನೆಯಲ್ಲಿ ಇರುವಂತಹ ಒಂದು ರಾಯರ ಪ್ರತಿರೂಪ ಮೃತಿಕಾ ಪ್ರಸಾದ, ಅದು ಸಾನ್ನಿಧ್ಯ ಬರಲ್ಲ ನಿಜ. ಆದರೆ ನಮ್ಮ ಕಷ್ಟಕ್ಕೆ ರಾಯರು ನಮ್ಮ ಮುಖಾಂತರ, ಇವಾಗ ನಾನು ಹೇಳ್ತಾ ಇದ್ದೀನಿ, ಇಡೀ ಪ್ರಪಂಚದಲ್ಲಿರೋ ಜನಕ್ಕೆಲ್ಲ ಗೊತ್ತಾಗಲ್ಲ, ಇದನ್ನು ಯಾರಿಗೆ ತಲುಪಿಸ್ಬೇಕೋ ಅದು ರಾಯರಿಗೆ ಗೊತ್ತಿರುತ್ತೆ. ಅದನ್ನು ಅಂಥವ್ರ ಕಿವಿಗೆ ಹಾಕ್ತಾರೆ, ಅಂಥವ್ರಿಗೆ ಮಾತ್ರ ನಮ್ಮ ಕಡೆಯಿಂದ ಹೋಗುತ್ತೆ ಮೃತಿಕಾ ಪ್ರಸಾದ. ಆದರೆ ಪೂರ್ತಿ ಸಾನ್ನಿಧ್ಯ ದೊರೆತಿಲ್ಲ ಅಂದರೂ ಅವ್ರ ಕಷ್ಟಕ್ಕಾದರೂ ನಮ್ಮ ಮನೇಲಿ ರಾಯರಿದ್ದಾರೆ ಅನ್ನೋ ಒಂದು ಮನಸ್ಸು ನೆಮ್ಮದಿಗಾದ್ರೂ ರಾಯರು ಹೋಗಿರ್ತಾರೆ ಅನ್ನುವಂತಹ ಒಂದು ವಿಚಾರಕ್ಕಾಗಿ ಕೊಡಬಹುದು ನಾವು, ಏಕೆಂದರೆ ಅವರು ಹೋಗೋಕ್ಕಾಗಲ್ಲ. ನಾನು ಮೊದಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಕೈಯಿಂದ ಕೈಗೆ ಬದಲಾಗಬಾರ್ದು, ಅದರಲ್ಲಿ ಅಷ್ಟು ಶಕ್ತಿ ಇರೋದಿಲ್ಲ, ನೀವೇ ಹೋಗಿ ತಗೊಳ್ಳಿ ಅಂತ ನಾನು ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಅವರು ಆ ವಿಚಾರನ ಅಲ್ಲಿ ಪ್ರಸ್ತಾಪ ಮಾಡಿದ್ರು. ಅವ್ರು ಕೇಳಿದ ಪ್ರಶ್ನೆ ಅವರಿಗೆ ಕ್ರಾಸ್ ಕ್ವಶನ್ಸ್ ಅನಿಸಿದ ಕಾರಣ ನನ್ನ ಸಬ್ಸ್ಕ್ರೈಬರ್ ಇಮಿಡಿಯೇಟ್ ಆ ಗ್ರೂಪಿಂದ ಅವರೇ ಎಕ್ಸಿಟ್ ಕೊಟ್ಟರು. ನಾನು ಅದನ್ನು ಕಣ್ಣಾರ ನೋಡಿದೆ. ಆ ಕ್ಷಣಕ್ಕೆ ನಾನು ಕೂಡ ಆನ್ಲೈನಲ್ಲಿದ್ದೆ, ಕಣ್ಣಾರ ನೋಡಿದೆ. ಆದರೆ ನಾನು ಏನೂ ಮಾತಾಡಿಲ್ಲ. ಅವ್ರು ನೆಕ್ಸ್ಟ್ ಡೇ ನನಗೆ ಕೇಳಬೇಕು ಅಂದ್ಕೊಂಡೆ ಮೆಸೇಜ್ ಮಾಡಿದ್ರೋ ಏನೋ ನನಗೆ ಗೊತ್ತಿಲ್ಲ. ಊಟ ಆಯ್ತಾ ಅಮ್ಮ, ಏನು ಚೆನ್ನಾಗಿದ್ದೀರಾ, ಮನೇಲೆಲ್ಲ ಚೆನ್ನಾಗಿ, ಇಷ್ಟು ಮಾತ್ರ ಮೆಸೇಜ್ ಮಾಡಿದ್ರು. ನಾನು ರಿಪ್ಲೈ ಕೊಟ್ಟು ನಾನು ಮತ್ತೆ ಆ ವಿಚಾರ ಅವ್ರನ್ನ ಕೇಳೋಕ್ಕೆ ಹೋಗಲಿಲ್ಲ, ಮನಸ್ಸಿಗೆ ನೋವಾಗುತ್ತೆ ಅಂತ. ನಾನು ಯಾಕೆ ಈ ವಿಚಾರನ ಇಲ್ಲಿ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದರೆ, ದಯವಿಟ್ಟು ಇದನ್ನು ಆ ವಾಟ್ಸಪ್ ಗ್ರೂಪ್ನಲ್ಲಿ ಇರುವಂಥವ್ರು ಕೇಳಿಸ್ಕೊಂಡ್ರು ಕೂಡ ನೋಡಿ ಸ್ನೇಹಿತರೆ, ತಿಳ್ಕೊಂಡಿರೋರನ್ನ ತಿಳಿಸ್ಕೊಡ್ತಾರೆ, ಕಾಯಿರಿ ನೀವು ತಾಳ್ಮೆಯಿಂದ. ನೀವು ಕ್ರಾಸ್ ಕ್ವಶನ್ ಮಾಡೋದು ತಪ್ಪು. ಅವರು ಹಾಗಂತ ಹೇಳಿ ನೀವು ಕ್ರಾಸ್ ಕ್ವಶನ್ ಮಾಡ್ತಿದ್ದೀರ ಅಂತ ಹೇಳಿ ಗ್ರೂಪಿಂದ ಆಚೆ ಹಾಕೋದು ಕೂಡ ತಪ್ಪು. ನೀವು ತಿಳ್ಕೊಳ್ಳಿ, ಅವ್ರಿಗೂ ತಿಳಿಸಿ. ದಯವಿಟ್ಟು ರಾಯರ ಬಗ್ಗೆ ಇಲ್ಲ ಸಲ್ಲದನ್ನು ದಯವಿಟ್ಟು ಹೇಳಬೇಡಿ. ಹೌದು ನಿಜ, ರಾಯರು ತುಂಬ ಮಡಿವಂತರು. ನಾವು ರಾಯರ ಭಕ್ತರಾಗಿ ನಾವು ಕೂಡ ಎಷ್ಟು ಮಡಿಯಿಂದ ಇರ್ತೀವೋ ಅಷ್ಟು ನಮಗೆ ರಾಯರ ಒಂದು ಅನುಗ್ರಹ ಸಿಗುತ್ತೆ, ಇದು ನಿಜ. ಆದರೆ ದಯವಿಟ್ಟು ನಾನು ಮೊದಲೇ ಹೇಳಿದೆ, ರಾಯರಿಗೆ ಇಲ್ಲ ಸಲ್ಲದಂತಹ ಪೂಜೆಗಳ ವಿವರ ದಯವಿಟ್ಟು ಕೊಡಬೇಡಿ ಸ್ನೇಹಿತರೆ. ಈಗಲೂ ಹೇಳ್ತಿದ್ದೀನಿ, ರಾಯರ ಸೋಷಿಯಲ್ ಮೀಡಿಯಾ ಎಲ್ಲ ಪೇಜಸ್ಸಲ್ಲೂ ರಾಯರ ಮಠದಿಂದನೇ ಎಲ್ಲ ಪೇಜು ಇದೆ. ನೀವು ಹೋಗಿ ಅಲ್ಲಿ ಒಂದ್ಸರಿ ಚೆಕ್ ಮಾಡಿ, ನಿಮಗೆ ಬೇಕಾಗಿರುವಂತಹ ಎಲ್ಲ ಮಾಹಿತಿಗಳು ಕೂಡ ಸಿಗುತ್ತೆ ಸ್ನೇಹಿತರೆ. ದಯವಿಟ್ಟು ಯಾವುದೇ ರೀತಿಯ ರಾಯರಿಗೆ ಸಲ್ಲದ ಪೂಜೆಯನ್ನು ಮಾಡಬೇಡಿ, ಮನಸ್ಸಿಗೆ ನೋವಾಗುತ್ತೆ ನಮಗೇನೇನೆ. ಇನ್ನು ರಾಯರಿಗೆ ಸಲ್ಲುತ್ತಾ ತಕ್ಷಣಕ್ಕೆ ಫಲ ಕೊಟ್ರು ಅದು ಮುಂದೆ ನೀವೇ ಕಷ್ಟ ಅನುಭವಿಸ್ತೀರ. ದಯವಿಟ್ಟು ಯಾವುದನ್ನು ಮಾಡಬೇಡಿ ಸ್ನೇಹಿತರೆ. ರಾಯರು ಎಲ್ಲರಿಗೂ ಕೂಡ ಅನುಗ್ರಹವನ್ನು ದೊರಕಿಸ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ಶುಭ ದಿನ ಸ್ನೇಹಿತರೆ.